ಅಂಬೇಡ್ಕರ್ ಜಯಂತಿ ಮಾಡದ ಪಿಡಿಒ ಅಧಿಕಾರಿಗಳಿಗೆ ಪಂಚಾಯತಿಯಲ್ಲಿ ಅಂಬೇಡ್ಕರ್ ಅವರ ಕಡೆ ನಡೆಸಿದ ಪಿಡಿಯೋ ಹೇಳಿದಾರಣೆಗೆ ಇಲ್ಲಿ ಸಹ ಮಾಡಿದ ಬಹಳಷ್ಟು ಭರವಸೆ ನಾನು ಕೊಡ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ಅಧ್ಯಕ್ಷರು ನಮ್ಮ ಪಿ ಡಿ ಓರು ಎಲ್ಲ ಸದಸ್ಯರು ಸೇರಿ ಅದರ ಜೊತೆಗೆ ಎಲ್ಲ ಯುವ ಮುಖಂಡರು ದಲಿತ ಸಂಘದ ಮುಖಂಡರುಗಳು ಎಲ್ಲರೂ ಸೇರ್ಕೊಂಡು ನಾವು ಅಲ್ಲಿ ವಿಜೃಂಭಣೆಯಿಂದ ನಾವೆಲ್ಲ ಒಂದು ಒಂದು ಸಭೆಯನ್ನ ಮಾಡೋಣ ಅಲ್ಲಿ ನಿಗದಿಪಡಿಸಿಕೊಂಡಿದ್ದ ಅವ ಇಲ್ಲಿ ಕೂಡ ಮಾಡೋಣ ದಯಮಾಡಿ ಇವತ್ತು ಎಲ್ಲರ ಪರವಾಗಿ ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಾಡ್ತಾ ಇದ್ದೀವಿ ನಮ್ಮ ಭಾರತ ಸಂವಿಧಾನ ಶಿಲ್ಪಿಗಳು ದೇವರ ಸ್ವರೂಪ ಬಾಬಾ ಸಾಹೇಬ್ ಅಂಬೇಡ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತರ್ ಮಾಡ್ತಾ ಇದ್ದೀವಿ ಏನಪ್ಪಾ ಅಂತ ಮತ್ತಷ್ಟು ಮನಸ್ಸಿಗೆ ಖೇದಾಗ್ತಾ ಇದೆ ಬೇಸಾಗ್ತಾ ಇದೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಅಧಿಕಾರಿ ವರ್ಗಗಳು ಹಿಡ್ಕೊಂಡ ರೀತಿಯಿಂದ ಆದ್ರೂ ಸಹ ಅಷ್ಟೇ ನಾವು ನಮ್ಮ ರಾಮಲಿಂಗೇಶ್ವರ ನಂಬಿ ಅದಕ್ಕಿಂತ ಮೀರಿ ತಂದೆ ಅಂಬೇಡ್ಕರ್ ನಂಬಲೇಬೇಕು ಇವತ್ತು ಬಡಬಗ್ಗರು ಒಂದು ಒತ್ತು ಊಟ ತಿಂದು ಇದ್ದೀವಿ ಅಂತ ಹೇಳಿದ್ರೆ ಕಾರಣಿ ಬುದ್ಧರು ಅವರು ಇವತ್ತು ಸಮುದ್ರ ಎಲ್ಲರೂ ಹಂಚ್ಕೋಬೇಕು ಅನ್ನೋ ರೀತಿಯಲ್ಲಿ ನಮ್ಗೆ ಎಲ್ಲರೂ ಅನುಕೂಲ ಮಾಡಿರ್ತಕ್ಕಂಥದ್ದು ಸರ್ ದಯವಿಟ್ಟು ನಾವು ಸಹ ಒಂದು ಆದ್ರೆ ಅದರಲ್ಲಿ ಇಟ್ಟಿದ್ದೀವಿ ಇದನ್ನ ಅರ್ಥೈಸ್ಕೊಂಡು ಬರ್ತಕ್ಕಂಥ ದಿನಗಳು ಭವಿಷ್ಯ ದಿನಗಳಲ್ಲಿ ಈ ತರ ತಪ್ಪುಗಳನ್ನ ಮಾಡಬಹುದು ಅಂತ ಹೇಳಿ ಇವತ್ತು ನೋಡಿ ಕಳೆದ ಎರಡು ವರ್ಷಗಳಿಂದ ಕೂಡ ಇತ್ತು ಆ ಪರಿಸ್ಥಿತಿಯಿಂದ ವಿಜೃಂಭಣೆ ಆಚರಣೆ ಮಾಡೋದಾಗಿಲ್ಲ ಇವತ್ತು ಶಾಸಕ ಆದಿಯಾಗಿ ಇಡೀ ತಾಲೂಕು ಆಡಳಿತ ಜಿಲ್ಲಾಡಳಿತ ಎಲ್ಲರೂ ಒಟ್ಟಾಗಿ ಸೇರಿ ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ ಒಂದು ದಯವಿಟ್ಟು ನಮ್ಮ ಯುವಕರ ಪರವಾಗಿ ದಯವಿಟ್ಟು ಇದಕ್ಕೊಂದು ಬೇರೆ ಒಂದು ಫಿಕ್ಸ್ ಮಾಡೋಣ ವಿಜೃಂಭಣೆಯನ್ನು ಮಾಡೋಣ ಏನು ನಡೀತಾ ಇದೆ ಕಾರ್ಯಕ್ರಮ ಬಹಳ ದುರೀಕರಣ ರೂಪಿಸಿದ್ದಾರೆ ದಯವಿಟ್ಟು ನಮ್ಮ ಮನಸ್ಸಲ್ಲಿ ಎಷ್ಟೇ ಒಂದು ಬೇಸರ ಇದ್ರು ಸಹ ನಾವೆಲ್ಲರೂ ಸಹ ಒಂದು ಭಾಗವಹಿಸೋಣ ಯಶಸ್ವಿ ಮಾಡೋಣ ಈಗ ಯುವ ಸಾಹೇಬ್ ಹೇಳಿದಂಗೆ ನಮ್ಮೂರಲ್ಲಂತೂ ಅಲ್ಟಿಮೇಟ್ಲಿ ಗ್ರ್ಯಾಂಡ್ ಆಗಿ ನಾವು ಅಂದ್ಕೊಂಡಿದ್ದಕ್ಕೆ ಈ ಕೆಲಸವನ್ನು ಮಾಡೋಣ ಅಂಬೇಡ್ಕರ್ ಕೊಡ್ತಕ್ಕಂಥ ಗೌರವವನ್ನ ನಾವು ಬಸ್ ಹೃದಯಪೂರ್ವಕವಾಗಿ ಸಲ್ಲಿಸೋಣ ಅಂತ ನಾನು ಹೇಳಿ ಮತ್ತೊಮ್ಮೆ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನು ಕೊಡ್ತಾ ನನ್ನ ಮತನ ಮುಗಿಸ್ತೇನೆ ನಮಸ್ಕಾರ ಇವತ್ತು ಅದೇನೋ ಥರ ಅಲ್ವಾ ಅಡಕೆಯಲ್ಲಿ ಮಾನ ಆನೆ ಕೊಟ್ಟರು ಬರಲ್ಲ ಅಂತಾರೆ ಖಂಡಿತವಾಗಿ ಈ ತರ ಅಪಮಾನಗಳು ಅವಮಾನಗಳು ಇವತ್ತಿನಿಂದ ಬಾಬಾ ಸಾಹೇಬ್ ನಡೀತಾ ಅದು ಅವತ್ತಿನಿಂದನೂ ಅವಮಾನಗಳು ಅಪಮಾನಗಳು ನಡ್ಕೊಂಡು ಬರ್ತಿದೆ ಇದು ಭಾರತ ದೇಶದಲ್ಲಿ ಇವಾಗೂ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಿದೆ ಖಂಡಿತ ಭಾರತ ದೇಶದಲ್ಲಿ ಜಾತಿಯನ್ನು ಆಧರಿಸಿ ಪ್ರೀತಿ ಮಾಡುವುದು ಯಾವತ್ತು ಹೋಗುತ್ತೋ ಅವತ್ತಿನ ತನಕ ಈ ಭಾರತ ದೇಶ ಯಾವತ್ತಿಗೂ ಉದ್ಧಾರ ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಭಾರತದಲ್ಲಿ ಅವರು ಯಾವ ರೀತಿಯಾದಂತಹ ಭವಿಷ್ಯವನ್ನು ರೂಪಿಸ್ಕೊಟ್ರು ಅಂದ್ರೆ ಪಾತ್ರೆ ತೊಳೆತಿದ್ದಂತ ಮಹಿಳೆಯರಿಗೆ ಪ್ರಧಾನಮಂತ್ರಿ ಆಗಲು ಅವಕಾಶ ಮಾಡಿಕೊಟ್ರು ಕುಂಟೆ ಬಿಲ್ಲೆ ಆಡ್ತಿದ್ದಂತ ಹೆಣ್ಣು ಮಕ್ಕಳಿಗೆ ಒಲಿಂಪಿಕ್ ನಟಿ ಹೋಗಿ ಚಿನ್ನದ ಪದಕವನ್ನು ತಿಳಿದುಕೊಡಲು ಅವಕಾಶ ಮಾಡಬಹುದು ಇಷ್ಟು ಆದರೂ ಸಹ ಈ ರೀತಿ ಅವಮಾನ ಜಾತಿಯನ್ನೇ ನೋಡಿ ಪ್ರೀತಿ ಮಾಡುವ ಈ ದುಷ್ಟ ವ್ಯವಸ್ಥೆ ಭಾರತ ದೇಶದಲ್ಲಿ ಹೋಗಬೇಕು ಅಂತ ಒಂದು ಸಿಹಿಯನ್ನು ಮನವಿಯನ್ನು ಮಾಡ್ಕೊಳ್ತಾ ಸಾರು ಹೇಳ್ದಂಗೆ ಖಂಡಿತವಾಗಿಯೂ ಒಂದು ಅದ್ದೂರಿಯಾದಂತಹ ಜಯಂತಿಯನ್ನು ಮಾಡಬೇಕು ಅವ್ರದ್ದು ಏನ್ ಹಿನ್ನೆಲೆ ಅನ್ನೋದನ್ನ ತಿಳಿಸ್ಕೊಡ್ಬೇಕು ಹೇಳಿದ್ದೆ ನಮ್ಮ ತಾಲೂಕಿಗೆ ಅಂತ ಒಂದು ಸಿಹಿಯಾದ ಮನವಿಯನ್ನು ಮಾಡ್ಕೊಳ್ತಾ ಈ ನನ್ನ ಮಾತುಗಳಿಗೆ ವಿರೋಧ ¿Qué te